ಬಂಧುಗಳೇ, ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ಹೊಸ ಮೊಬೈಲ್ ಪ್ಲಾನ್ ದರ ಅನ್ವಯ ಆಗಿದೆ. ಏರ್ಟೆಲ್, JIO ಮತ್ತು ಫೈ ಜಿ ಪ್ಲಾನ್ಗಳ ಪೈಕಿ ಯಾವುದರಲ್ಲಿ ಎಷ್ಟು ಡಾಟಾವನ್ನು ಹೆಚ್ಚಿಗೆ ಕೂಡ ಮಾಡಿದ್ದಾರೆ ಅಂತ ತಿಳಿದುಕೊಳ್ಳೋಣ ಬನ್ನಿ. ಇಂದಿನಿಂದ ಕೂಡ ಏರ್ಟೆಲ್ ಕಂಪನಿ ಹಾಗೂ JIO ಕಂಪನಿ ಕೂಡ ಮೊಬೈಲ್ ಕರೆನ್ಸಿಯನ್ನು ಜಾಸ್ತಿ ಮಾಡಿಬಿಟ್ಟಿದೆ. ಇವತ್ತು ದಿನನಿತ್ಯ ವಸ್ತುಗಳು ಕೂಡ ಜಾಸ್ತಿಯಾಗಿದೆ, ಎಲ್ಲವೂ ಕೂಡ ದುಬಾರಿ ಆಗುತ್ತಿದೆ. ಅದನ್ನು ಕಂಪ್ಲೀಟ್ ಡೀಟೇಲನ್ನು ತಿಳಿದುಕೊಳ್ಳೋಣ ಬನ್ನಿ. ನವದೆಹಲಿಯಲ್ಲಿ ಭಾರತದ ಪ್ರಮುಖ ಟೆಲಿಕಾಂ ಸೇವಾ ಸೇವಾ ಪೂರೈಕೆಯಾದ ಕಂಪನಿಗಳಾದ JIO ಮತ್ತು ಏರ್ಟೆಲ್, ವಿಐ ಸೇರಿ ಬಹುತೇಕ ಕಂಪನಿಗಳು ತಮ್ಮ ಪರಿಷ್ಕೃತ ಮೊಬೈಲ್ ಪ್ಲಾನ್ ದರವನ್ನು ಇಂದಿನಿಂದ ಜಾರಿಗೊಳಿಸುವುದಾಗಿ ಘೋಷಿಸಿದ್ದವು. ರಿಲಯನ್ಸ್ JIO ಪೈಪೋಟಿ ಮನೋಭಾವ ಮುಂದುವರೆದಿದ್ದು, ಭರ್ತಿ ಏರ್ಟೆಲ್ಗಾಗಿ ಕಡಿಮೆ ಪ್ಲಾನ್ ದರವನ್ನು ನಿಗದಿ ಮಾಡಿದೆ. ಏರ್ಟೆಲ್ನ ಏರಿಕೆಯು ಶೇಕಡ ಹತ್ತರಿಂದ ಇಪ್ಪತ್ತೊಂದರ ವ್ಯಾಪ್ತಿಯಲ್ಲಿದ್ದರೆ, JIO ಬೆಲೆಗಳನ್ನು ಶೇಕಡ ಹನ್ನೆರಡರಿಂದ ಇಪ್ಪತ್ತೈದರಷ್ಟು ಹೆಚ್ಚಿಸಿದೆ. ಎರಡು ಕಂಪನಿಗಳ ಹೊಸ ಪ್ಲಾನ್ ದರಗಳು ಜುಲೈ ಮೂರರಿಂದ ಅನ್ವಯವಾಗುತ್ತದೆ. ಆದಾಗ್ಯೂ ಜಿಯೋದ ಪ್ರೀಪೇಯ್ಡ್ ರೀಚಾರ್ಜ್ ಯೋಜನೆಗಳು ಪ್ರತಿಸ್ಪರ್ಧಿಗಳಿಗಿಂತ ಶೇಕಡ ಇಪ್ಪತ್ತರಷ್ಟು ಕಡಿಮೆ ಬೆಲೆಯಲ್ಲಿ ಲಭ್ಯ ಇವೆ. ಪೋಸ್ಟ್ಪೇಯ್ಡ್ ಪ್ಲಾನ್ ದರದಲ್ಲೂ JIO ಶೇಕಡ ಇಪ್ಪತ್ತೊಂಬತ್ತರಷ್ಟು ಕಡಿಮೆ ಇದೆ. JIO ಹಾಗೂ ಏರ್ಟೆಲ್ ಪ್ರೀಪೇಯ್ಡ್ ಹೊಸ ಪ್ಲಾನ್ನ ದರ ಹೊಸ ಪ್ಲಾನ್ ದರ ಹೋಲಿಸಿದರೆ ನೋಡಿದರೆ ರಿಲಯನ್ಸ್ JIO ಬಹುತೇಕ ಎಲ್ಲ ರೀಚಾರ್ಜ್ ಯೋಜನೆಗಳು ಇನ್ನೂ ಗ್ರಾಹಕರ ಕೈಗೆಟಕುವ ಬೆಲೆಯಲ್ಲಿರುವುದು ಗಮನ ಸೆಳೆದಿದೆ. ಅನಿಯಮಿತ ಕರೆಗಳ ಪ್ಲಾನ್ ಏರ್ಟೆಲ್ ಇಪ್ಪತ್ತೆಂಟು ದಿನಗಳ ಅವಧಿಗೆ ನೂರ ಎಪ್ಪತ್ತೊಂಬತ್ತು ರೂಪಾಯಿ ಇದ್ದ ಪ್ಲಾನ್ ಈಗ ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. ಎಂಬತ್ನಾಲ್ಕು ದಿನಗಳ ಅವಧಿಗೆ ಪ್ಲಾನ್ ನಾನ್ನೂರ ಐವತ್ತೈದು ರೂಪಾಯಿಯಿಂದ ಐನೂರ ಒಂಬತ್ತು ರೂಪಾಯಿಗೆ ಏರಿದೆ. ಹಾಗೂ ವಾರ್ಷಿಕ ಯೋಜನೆ ಸಾವಿರದ ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದ್ದಿದ್ದು ಈಗ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. JIO ಇಪ್ಪತ್ತೆಂಟು ದಿನಗಳ ಟೂ ಜಿ ಪ್ಲಾನ್ ಈಗ ನೂರ ಐವತ್ತೈದು ರೂಪಾಯಿಯಿಂದ ನೂರ ಎಂಬತ್ತೊಂಬತ್ತು ರೂಪಾಯಿಗೆ ಏರಿದೆ. ಮೂರು ತಿಂಗಳ ಅವಧಿಯ ಆರು ಜಿ ಬಿ ಪ್ಲಾನ್ ಈಗ ಮುನ್ನೂರ ತೊಂಬತ್ತೈದು ರೂಪಾಯಿಯಿಂದ ನಾನ್ನೂರ ಎಪ್ಪತ್ತೊಂಬತ್ತು ರೂಪಾಯಿಗೆ ಏರಿಕೆಯಾಗಿದೆ. ವಾರ್ಷಿಕ ಇಪ್ಪತ್ತ್ನಾಲ್ಕು ಜಿ ಬಿ ಪ್ಲಾನ್ ಈಗ ಸಾವಿರದ ಎಂಟುನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ಸಾವಿರದ ಐನೂರ ಐವತ್ತೊಂಬತ್ತು ರೂಪಾಯಿಗೆ ಏರಿದೆ. ದೈನಂದಿನ ಡಾಟಾ ಪ್ಲಾನ್ ಏರ್ಟೆಲ್ ಇಪ್ಪತ್ತೆಂಟು ದಿನಗಳ ಅನ್ವಯಕ್ಕೆ ಒಂದು ಜಿ ಬಿ ಡಾಟಾ ಪ್ಲಾನ್ ಈಗ ಇನ್ನೂರ ಅರವತ್ತೈದು ರೂಪಾಯಿಯಿಂದ ಇನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಏರಿದೆ. ದಿನಕ್ಕೆ ತ್ರೀ ಜಿ ಪ್ಲಾನ್ ದರ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿ ಇದ್ದಿದ್ದು ನಾನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಆಗಿದೆ. ದೀರ್ಘಾವಧಿ ಪ್ಲಾನ್ ಅಂದರೆ ಎಂಬತ್ನಾಲ್ಕು ದಿನಗಳ ಅವಧಿಗೆ ಒಂದು ಪಾಯಿಂಟ್ ಐದು ಜಿ ಬಿ ಪ್ಲಾನ್ ಏಳ್ನೂರ ಹತ್ತೊಂಬತ್ತು ರೂಪಾಯಿ ಇದ್ದಿದ್ದು ಐನೂ ಎಂಟುನೂರ ಐವತ್ತೊಂಬತ್ತು ರೂಪಾಯಿ ಆಗಿದೆ.
JIO ಇಪ್ಪತ್ತೆಂಟು ದಿನಗಳ ಅವಧಿಯ ದಿನಕ್ಕೆ ಒಂದು ಜಿ ಬಿ ಪ್ಲಾನ್ ಇನ್ನೂರ ಒಂಬತ್ತು ರೂಪಾಯಿ ಇದ್ದಿದ್ದು ಈಗ ಇನ್ನೂರ ನಲವತ್ತೊಂಬತ್ತು ರೂಪಾಯಿ ಆಗಿದೆ. ಇದೇ ಅವಧಿಯ ದಿನಕ್ಕೆ ತ್ರೀ ಜಿ ಪ್ಲಾನ್ ಈಗ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಯಿಂದ ನಾನ್ನೂರ ನಲವತ್ತೊಂಬತ್ತು ರೂಪಾಯಿಗೆ ಏರಿದೆ. ಎಂಬತ್ನಾಲ್ಕು ದಿನಗಳ ಅವಧಿಯ ದಿನಕ್ಕೆ ಒಂದೂವರೆ ಜಿ ಬಿ ಪ್ಲಾನ್ ಬೆಲೆ ಆರುನೂರ ಅರವತ್ತಾರು ರೂಪಾಯಿ ಇದ್ದಿದ್ದು ಏಳ್ನೂರ ತೊಂಬತ್ತೊಂಬತ್ತು ರೂಪಾಯಿ ಆಗಿದೆ. ಹಾಗೂ ಡಾಟಾ ಆ್ಯಂಡ್ ಆನ್ ಪ್ಲಾನ್ಗಳು AIRTEL ಒಂದು G B and on play ಹತ್ತೊಂಬತ್ತು ರೂಪಾಯಿ ಇದ್ದಿದ್ದು ಈಗ ಇಪ್ಪತ್ತೆರಡು ರೂಪಾಯಿ ಆಗಿದೆ. ಅದೇ four G B and on plan ದರ ಯಾ ಅರವತ್ತೈದು ರೂಪಾಯಿದಿಂದ ಎಪ್ಪತ್ತೇಳು ರೂಪಾಯಿಗೆ ಏರಿಕೆ ಆಗಿದೆ. Jio one G B and on plan ಹದಿನೈದು ರೂಪಾಯಿ ಇದ್ದಿದ್ದು ಈಗ ಹತ್ತೊಂಬತ್ತು ರೂಪಾಯಿ ಆಗಿದೆ. Six G B and on plan ಅರವತ್ತೊಂದು ರೂಪಾಯಿ ಇದ್ದಿದ್ದು ಈಗ ಅರವತ್ತೊಂಬತ್ತು ರೂಪಾಯಿ ಆಗಿದೆ. ಪ್ರಿಯ ಬಂಧುಗಳೇ, ಈಗ ಮೊಬೈಲ್ ಕರೆನ್ಸಿಗಳು ತುಂಬಾ ಕೂಡ ದುಬಾರಿ ಆಗಿಬಿಟ್ಟಿವೆ. ಈಗ ದಿನನಿತ್ಯ ವಸ್ತುಗಳು ಕೂಡ ದುಬಾರಿ. ಈಗ ಜೀವನ ನಡೆಸುವುದು ಕೂಡ ಬಹಳ ಕಷ್ಟಕರ. ರಾಜ್ಯದಲ್ಲಿ ಮೋದಿ ಸರ್ಕಾರ ಬಂದರೂ ಕೂಡ ಯಾಕೋ ಅಭಿವೃದ್ಧಿ ಕಾಣುತ್ತೋ ಇಲ್ವೋ ಗೊತ್ತಿಲ್ಲ. ಆದರೆ ಯಾವ ರೀತಿ ಕೂಡ ಜನಗಳು ಈ ಪ್ಲ್ಯಾನ್ಗಳನ್ನೆಲ್ಲ ಕೂಡ ತಡೆಯುತ್ತಾರೋ ಕೂಡ ಗೊತ್ತಿಲ್ಲ. ಮೊಬೈಲ್ ಕರೆನ್ಸಿಗಳು ಮೊದಲು ಮೂವತ್ತು ರೂಪಾಯಿಯೆಲ್ಲ ಕೂಡ ರೀಚಾರ್ಜ್ ಕೂಡ ಸಿಗ್ತಾಯಿತ್ತು. ಯಾವಾಗ ಕರೆನ್ಸಿ ಮುಗೀತೋ ಆವಾಗ ಮಾತ್ರ ಕರೆನ್ಸಿನ ಹಾಕ್ಸ್ಬೇಕಾಯಿತು. ಇವಾಗ ಆಗ ಆಗೋದೇ ಇಲ್ಲ. ಒಂದು ತಿಂಗಳು ಮಾಡು ಬಿಡು, ಕರೆನ್ಸಿ ರೀಚಾರ್ಜ್ ಮಾಡಲೇಬೇಕು. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ನಲ್ಲಿ ತಿಳಿಸಿ. Thank you, ಧನ್ಯವಾದಗಳು.